ಹ್ಞೂ
ಅಲ್ಲ, ಅಮ್ಮ ಹಿಂಗ್ ಕೈ ಚಲ್ತಾಳ ನೋಡ್ಕ ನಮ್ಮ ಮುಂದಾಗ.
ಹಾಂ ಹ್ಞೂ ಬಾ ಇಲ್ಲ ಅಳ್ಬಿರ್ಕೆ ಅಳಕೆ
ಹಾಯ್.
ಈ ಕಡೆ ನೋಡು. ಹಾಂ ಬಿಡು. ಇನ್ಯಾಕೆ ನಿಂದ ನೋಡಿ ಫಿಕ್ಸ್ ಲೈವ್. ಅದಕ್ಕೆ ನಾ ಗೇಮಿಂಗ್ ಚಾನಲ್ ಹೊಂಟಿ, ನಾನು ಗೇಮಿಗೆ ಹೊಂಟಿ, ನಾನು ಗೇಮಿಗೆ. ಯಾರ್ಯಾರು ಮಾತಾಡಿಯಪ್ಪ? ಯಾಕೆ ಯಾರಿಗೂ ನೋಟಿಫಿಕೇಶನ್ ಹೋಗಲ್ತ ಅಂತ ಯಾರೋ ಬಂದ್ರು ಫೋನ್ ಯಾಕೆ? ಹಾಯ್.
ಹಾಯ್ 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 ಬಾಯ್ ಮಾಡು. ಬಾಯ್
ಹಂಗ ಹಂಗ
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್ ಬಾಯ್.
ಹಂಗೆ ಬಾಯ್.
ಮೊದ್ಲು.
ಮಾತಾಡಿ ಬ್ರೋ, ಯಾರಾದರೂ ನೋಡ್ತಾ ಇದ್ದೀರಾ? ಬಾ. ಹಾಂ, ಅಳಬರಿಕೆ ಅವರು ಹೋದ್ರ ಅನ್ಸ್ತದೆ. ನಾನು ನೋಡಿಕೆ ಬಿಟ್ರು ಅವರು.
ಹಾಯ್.
ಇಲ್ಲ ಇಲ್ಲ ಈಗ. ಹ್ಞೂ ಹಾಯ್ ಬಟ್ಟಲ್ಲ ಅಲ್ಲೇ ಕೊಡಿ.
ಬಾಬಾ.
ಹಾಯ್ ಮಾಡೋದು ಬಟ್ ತೋರಿಸ್ತಾನೆ. ಹಾಯ್ ಬ್ರೋ, ಮಾತಾಡಿ. ಬರ್ತೀರಾ ಹೋಗ್ತೀರಾ? ಒಂದು ನಿಮಿಷ, ಇನ್ಸ್ಟಾಗ್ರಾಮ್ ಶೇರ್ ಮಾಡಿಬಿಡ್ತೀನಿ ಬಂದರೆ ಯಾರೋ ಒಬ್ಬರು. ಇನ್ಸ್ಟಾಗ್ರಾಮ್ ಶೇರ್ ಮಾಡಿದ್ನಪ್ಪ ಅಂದ್ರೆ ಭೇಟಿ ಲೊಕೇಶನ್ ಹೋಗುತ್ತೆ. ಓ
ಹ್ಮ್ ಏನ ಬಾ. ಅಮ್ಮ ಅಮ್ಮಲ್ಲಿದ್ದ ಅಮ್ಮ ಅಜ್ಜಿ. ಅಮ್ಮ.
HANU_kavi live. ಆರಾಮ? ಹಾಂ, ಆರಾಮದೀರಿ ನೀವು? ಶ್ವೇತಾ, ಸವಿತಾ.
ಏನ್ರಿ ಹೆಸರು ಅದು? ಸನ್ನಿಧಿ ಹೆಸರು ಗೊತ್ತಾಗತ್ತಿಲ್ಲ. ನಾವು ಆರಾಮದೀವ್ರಿ, ನೀವು ಆರಾಮದಿರಿ? ನನ್ನ ಆಸೆಯನ್ನು ತಾಳಲಾರೆ. ಈ ಐಫೋನಲ್ಲಿ ಇನ್ಸ್ಟಾಗ್ರಾಮ್ ಕಳ್ಸಕ್ಕೆ ಬರ್ತಾ ಇಲ್ಲ ಮೆಸೇಜ್. ಹೆಂಗಪ್ಪ ಕಳ್ಸೋದು? ಕವಿಗೆ M R okay. ನಿಮಿಷ. ಈ ಥರ ಕಳಿಸ್ಬೇಕಂದ್ರೆ ಶೇರ್ ಲಿಂಕ್ ಮೆಸೇಜ ಕಳ್ಸಕ್ಕೆ ಬರಲ್ತಿದ್ರಾಗ.
ನಿದ್ದೆ ಮಾಡು, ನಿದ್ದೆ ಮಾಡು.
ಹಾಂ, ಡೈರೆಕ್ಟ್ ಲಿಂಕ್ ಹಾಕ್ಬಿಡಮ್ ತಡಿ. ಇಲ್ಲ, ಮಾತಾಡಿ ಬ್ರೋ.
ರೂಢ ಆಗ್ಬೇಕಲ್ಲ ಸರಿ.
ಯಾವುದು ಒಂದು ಎರಡು ದಿನ ಸೆಟ್ ಆಗತ್ತನ, ಆಮೇಲೆ ತಾನೇ ಸೆಟ್ ಆಗತ್ತೆ ಅಷ್ಟೆ. ಒಂದು ಲೆಕ್ಕಕ್ಕೆ ಆ್ಯಂಡ್ರಾಯ್ಡೇ ಬೆಸ್ಟ್ ಅನ್ನಿಸ್ತೈತಿ ಮೊಬೈಲ್ ನೋಡಿದರೆ. ನಾವು ಹೋಗಿ ಐಫೋನ್ ತೊಗೊಂಬಿಟ್ಟೆ. ನನ್ನ ಆಸೆಯನ್ನು ತಾಳಲಾರೆ. Thank you bro, one like complete. ಮಾತಾಡಿ, ಬೇರೆ ನೋಡ್ತೀರಾ ಅಥವಾ ಮಾತಾಡ್ತೀರಾ? ಟಾಪ್ ಏನು ಮೆಸೇಜ್ ಏನಾದ್ರು ಚೇಂಜ್ ಐತಾ? ಇಲ್ಲ ಅನಿಸ್ತೈತಿ.
Talk message, all message. ಬರ್ತಾರೆ, ಹೋಗ್ತಾರೆ, ಒಂದು ಲೈಕ್ ಕೊಡ್ತಾರೆ. ಏ, ಡೈಲಿ ಕೊಡು. ಅಡುಗೆ ಮಾಡಿದ್ನಾಗ ಯಾಕೆ ಇಟ್ಬಿಡು ನೀನು? ಅಡುಗೆ ಮಾಡಿದ್ನಾಗ ಯಾಕೆ ಅಡುಗೆ ಮಾಡ್ಕೊಂತ ಮಾಡ್ಬಿಡೋದಂಗ? ಹಾಂ, ಅಡುಗೆ ಮಾಡ್ತಿರ್ತೀವಿ, ಅದು ಕೊಟ್ಬಿಡೋದು. ಏ ಏ ಮಾತಾಡ್ತಿರ್ತಾರ, ಮಾತಾಡ್ಕೊಂತ ಕುತ್ಕೊಂಡ್ಬಿಡೋದು. ಮತ್ತು ಸೆಕ ಸ್ವಲ್ಪ ಆದ್ರೆ ಇಲ್ಲ ಬಂದಾರ, ಆದ್ರೆ ಸ್ವಲ್ಪ. ಆಯ್ ಅರುಣಣ್ಣ.
ಬಾಬಾ ಬಾಯ್ ಮಾಡು.
ಆಯ್ ಅನ್ಬೇಕು, ಬಾಯ್ ಅನ್ನಂಗಿಲ್ಲ.
ಬಾಬಾ ಬಾಬಾ
ಹಾಂ.
ಬಾಬಾ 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 ಬಾಬಾ.
ಟೀ ಕುಡಿದ್ರ ಅರುಣಣ್ಣ?
ಹ್ಮ್ ಹ್ಮ್.
ಅರುಣ್ ಬಾಯ್, ಟೀ ಕುಡಿದ್ರಿ? ಇದರಲ್ಲಿ ಸ್ವಲ್ಪ ಸೆಟ್ಟಿಂಗ್ಸ್ ಗೊತ್ತಾಗ್ತಿಲ್ಲ ನನಗೆ. ಐಫೋನಲ್ಲಿ ಹೊಸ ಮೊಬೈಲ್, ಸ್ವಲ್ಪ ತ್ರಾಸ ಆಗುತ್ತ. ಲೈವ್ ಕೊಟ್ಟರು ಏಕ ಕ್ಯಾನ್ಸಲ್ ಮಾಡಕ್ಕೆ ಬರ್ತ ಗೊತ್ತಾಗಲ್ತು. ಮಾತಾಡಿ ಬ್ರೋ. ಟೀ ಕುಡಿದ್ರಾ? ಹಾಯ್ ಬ್ರದರ್, ಚೆನ್ನಾಗಿದ್ದೀರಾ? ತುಂಬ ಚೆನ್ನಾಗಿದೆ. ಹಾಯ್ ಮಹೇಶ್ ಬ್ರೋ, ನೀವು ಚೆನ್ನಾಗಿದ್ದೀರಣ್ಣ? ಹಾಯ್ ಮಹೇಶ್ ಬ್ರೋ, ಹೇಗಿದ್ದೀರಾ? ಏನೋ ಮಿಸ್ ಆಗುಂತಿತ್ತು ಲೈವ್ನಾಗ ನನಗೆ. ಮೆಸೇಜ್ ರೀಚ್ ಆಗ್ತಾ ಇಲ್ಲ. ತುಂಬ ಚೆನ್ನಾಗಿದ್ದೆ, ಚೆನ್ನಾಗಿದೆ ಅಣ್ಣ. ಹಾಯ್ ಹಾಯ್, ಏನು ಮತ್ತೆ ಹೇಳಿ? ಮತ್ತೆ ಸಮಾಚಾರ ಮಹೇಶ್ ಬ್ರೋ? ಸಾರಿ, ಚೆನ್ನಾಗಿದ್ದೀನಿ. ಓಕೆ, ಚೆನ್ನಾಗಿದ್ದೀರಾ? ಹೇಳು ಬ್ರೋ. ಏ, ಮೈಕ್ ಯೂಸ್ ಮಾತಾಡ್ತೀರ ಮಾಡ್ತಿದ್ದೀರಾ?
ಮಹೇಶ್ ಬ್ರೋ, ಮೈಕ್ ಯೂಸ್ ಮಾಡ್ ಮಾಡ್ತಿದ್ದೀರಾ? ಟೈಪಿಂಗ್ ಓ ಸೋ ನೈಸ್, ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾತಾಡಿ, ಇದೇ ಥರ ಮಾತಾಡಿ. ಟೈಪಿಂಗ್ ಕೂಡ ಕರೆಕ್ಟಾಗಿ ಬರ್ತಿದೆ. ಹ್ಮ್ ಹ್ಮ್ ವಾಯ್ಸ್ ವಾಯ್ಸು ವಾಯ್ಸ್ ಚೆನ್ನಾಗೈತಾ? ಇದೇನೋ ಒಂದು ಬರ್ತಾವ್ರೆ ಹೋಗ್ತಾವ್ರೆ, ಒಂದು ಅರ್ಥ ಆಗ್ತಾ ಇಲ್ಲ. ಒಬ್ರೇ ಉಳ್ಕೊಂದಿರಿ. ಹಾಸ್ಪಿಟಲ್ ಏನು ವಿಡಿಯೋ ಅರ್ಥ ಆಗ್ತಿಲ್ಲ. ಲೈವ್ ಓಕೆ, ಕ್ಲಿಯರಿಟಿ ಕಾಣವಲ್ತಾ? ವಿಡಿಯೋ ಕ್ಲಿಯರ್ ಇಲ್ಲ. ಹ್ಮ್, ಏನೋ ಮಿಸ್ಸಿಂಗ್ ಆಗ ಬಂದೈತಿ. ಏನು ಅರ್ಥ ಆಗ್ತಾನೆ ಇಲ್ಲ ಅಣ್ಣ ನನಗೆ. ಅಂದ್ರೆ ಡಾಟಾ ಪ್ಯಾಕೇಜ್ ಖಾಲಿ ಆಗಿರ್ಬೇಕು ಅನ್ನಿಸ್ತದೆ ನನಗನ್ಸೋ ಮಟ್ಟಿಗೆ.
ಇಲ್ಲ, ಮನೆಗೆ ಹೋಗಿ ಲೈವ್ ಕೊಡ್ತೀನಿ. ಮನೆಯಲ್ಲಾದರೆ ಕ್ಲಿಯರಿಟಿ ಸಿಗುತ್ತೆ, ಫುಲ್ ಫೈವ್ ಜಿ ಸಿಗುತ್ತೆ. ಅಲ್ಲಿ ಆದ್ರೆ ನೆಟ್ವರ್ಕ್ ಕ್ರೇ ಕ್ಲಿಯರ್ ಇಲ್ಲ ಅನ್ನಿಸ್ತೈತೆ ನನಗೆ. ಓ, ಕೊಟ್ಟು ಲೈಸೆನ್ಸ್ ವಾಪಸ್ ತೊಗೊಂಬಿಟ್ರ. ಸರಿ, ವಾಪಸ್ ಬರ್ತೀನಿ, ಬಾಯ್. ವಾಪಸ್ ಮತ್ತೆ.